Hi hello good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಒಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿಬಿಟ್ಟು ಹಾಗೆ ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ತುಂಬಾ ಪ್ರೋತ್ಸಾಹ ಕೊಡುತ್ತೆ ಅಂತಲೇ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಮನೆಯವರು ಗಾಡಿಗಳನ್ನ ತೊಳೆದ್ಬಿಟ್ಟು ಕೆಲ್ಸಕ್ಕೆ ಹೋದರು. ನಾನು ಕೂಡ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆ ಧೂಪ ಎಲ್ಲ ಹಾಕ್ಕೊಂಡೆ. ಹಾಗೆ ನನಗೆ ಯಾವಾಗಲೂ ಈ ಒಂದು ಅಲೋವೆರಾ ಗಿಡಗಳನ್ನ ನೋಡಿದಾಗ ಒಂದೇ ಒಂದು ಡೌಟ್ ಬರುತ್ತೆ, ಯಾವುದೇ ಸಸಿಯಾಗಲಿ ಬೇರುಗಳಿಗೆ ಮಣ್ಣಿಲ್ಲ ಅಂದರೆ ಬೆಳೆಯಲ್ಲ. ಬಟ್ ಇಲ್ಲಿ ಮೇಲೆ ಕಟ್ಟಿರೋಂಥ ಅಲೋವೆರಾ ನೋಡಿ ಎಷ್ಟು ಚೆನ್ನಾಗಿ ಚಿಗಿತಾ ಇದೆ ಅಂತ ಹೇಳಿ. ಕೆಲವರು ಮೂಢನಂಬಿಕೆ ಹಾಗೆ ಹೀಗೆ ಅಂತಾರೆ. ದೇವರು ಇದೆ ಅಂದರೆ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ಆ ಅಲೋವೆರಾನು ಕೂಡ ಅಷ್ಟೇ, ಅಲ್ಲಿದ್ದು ಚೆನ್ನಾಗಿ ಬೆಳೆದ್ರೆ ಮನೆಗೆ ಒಳ್ಳೇದಾಗತ್ತೆ ಅಂತ ಅರ್ಥ. ಇಲ್ಲಾಂದರೆ ಇಲ್ಲ, ಏನಾದರೂ ಕೆಟ್ಟ ಶಾಪಗಳು ಅಥವಾ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದೆ ಅಂತ ಅರ್ಥ, ಅದೇನಾದರೂ ಒಣಗ್ತಿದೆ ಅಂತ ಅಂದರೆ. ಸೊ ಅದನ್ನು ನೋಡಿದಾಗೆಲ್ಲ ನನಗೆ ಅದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಹಾಗೆ ಇವತ್ತು ಬೆಳಗ್ಗಿನ ಕೆಲಸಗಳಲ್ಲಿ ನನ್ನ ಮಗ ನನಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದ. ಆಲೂಗಡ್ಡೆ ಬೇಯಿಸ್ಕೊಟ್ಟೆ, ಸಿಪ್ಪೆ ಎಲ್ಲ ಸುಲಿದು ಹಾಕ್ದ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಗ್ಯಾಸ್ ಹತ್ರ ಕೂತ್ಕೊಂಡು ಫ್ರೈ ಮಾಡಿದೆ, ಎಲ್ಲ ಮಾಡ್ದೆ. ಸೊ ಹಾಗೆ ಮಿಕ್ಸಿ ಕೂಡ ನಾನೇ ಮಾಡ್ತೀನಮ್ಮ, ಚಟ್ನಿ ನಾನೇ ಮಾಡ್ತೀನಿ ಅಂತ ಹೇಳ್ದೆ. ಓಕೆ ಅಪ್ಪ ಮಾಡು ಅಂತ ಹೇಳಿದೆ. ಬಟ್ ನಮ್ಮದು ಮಿಕ್ಸಿ ಜೂ ಜಾರ್ ಏನಿತ್ತು ಅದ್ರ ಮೇಲ್ಗಡೆ ವೈಸರ್ ಇರಲಿಲ್ಲ ಮುಚ್ಚಳಕ್ಕೆ. ಸೊ ಅವ್ನು ಹಾಗೆ ಇಟ್ಬಿಟ್ಟು ತಿರುಗಿಸ್ಬಿಟ್ಟಿದ್ದ, ಮನೆ ತುಂಬ ಆಯಿತು. ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಒಂದು ಸಾರಿ ಚಟ್ನಿ ರೆಡಿ ಮಾಡಿಕೊಂಡು ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಯಾಕೋ ಗೊತ್ತಿಲ್ಲ, ಇವತ್ತು ನನ್ನ ಮಗ ನನಗೆ ಈರುಳ್ಳಿ ದೋಸೆ ಬೇಕು ಅಂತ ಕೇಳ್ದ ಅಂತ ಹೇಳ್ಬಿಟ್ಟು ಈರುಳ್ಳಿ ದೋಸೆ ಮಾಡಿಕೊಟ್ಟೆ.
ಸ್ನೇಹಿತರೆ, ನನಗೆ ಮಿರ್ಚಿ ಅಂದರೆ ತುಂಬ ಇಷ್ಟ. ಹೊಟ್ಟೆ ತುಂಬಿದ್ರು ಕೂಡ ಯಾರಾದರೂ ಮಿರ್ಚಿ ಕೊಟ್ಬಿಟ್ರೆ ತಿಂದ್ಬಿಡ್ತೀನಿ. ಅದರಲ್ಲೂ ಚಹಾ ಇದ್ಬಿಟ್ರಂತೂ ಕೇಳೋದೇ ಬೇಡ. ಸೊ ನನಗೆ ಅಷ್ಟೊಂದು ಇಷ್ಟ ಮಿರ್ಚಿ ಬಜ್ಜಿ ಈ ಥರ ಎಲ್ಲ ನಂಗೆ ತುಂಬ ಇಷ್ಟ. ನನ್ನ ಹ್ಯಾಬಿಟ್ಟೇ ನನ್ನ ಮಗಳಿಗೂ ಇರೋದು, ಅವಳಿಗೂ ಕೂಡ ತುಂಬ ಇಷ್ಟ. ಇವತ್ತು ಮನೇಲಿ ದೋಸೆ ಮಾಡಿದ್ರು ಕೂಡ ಅವ್ರ ದೊಡ್ಡಮ್ಮ ಮಿರ್ಚಿ ಮಾಡಿದ್ದೀನಿ ಅಂದಿದ್ದಕ್ಕೆ ಅಲ್ಲಿ ಹೋಗಿ ಅವಳು ತಿಂಡಿ ತಿನ್ಕೊಂಡು ಬಂದಿರೋದು. ಅವಲಕ್ಕಿ ಮತ್ತು ಮಿರ್ಚಿ ಮಾಡಿದ್ಲಂತೆ. ಸೊ ನಾನೆಲ್ಲ ಮಿರ್ಚಿ ತಿಂತೀನಿ ಅಂತ ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮಿರ್ಚಿ ತಿಂದ್ಬಿಟ್ಟು ಬಂದಿದ್ದಾಳೆ. ಅಕ್ಕ ಹಾಗೆ ಕೊಟ್ಟು ಕಳಿಸಿದ್ಲು, ನನಗಿಷ್ಟ ಅಂತ ಬಿಟ್ಟು ಕೊಟ್ಟು ಕಳಿಸಿದ್ದಾಳೆ. ಆಲ್ರೆಡಿ ದೋಸೆ ತಿಂದಿದ್ದೀನಿ, ಹೊಟ್ಟೆ ತುಂಬಿದೆ. ಆದರೂ ಕೂಡ ಇದೊಂದು ಮಿರ್ಚಿ ತಿಂದ್ಬಿಟ್ಟು ಟೀ ಕುಡಿತೀನಿ. ಸೊ ಅದಾದಮೇಲೆ ರೆಡಿ ಆಗಿಬಿಟ್ಟು ಇವತ್ತು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೋಗೋಣ.
ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ಕಿಚನ್ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಇಬ್ಬರು ಮಕ್ಳಿಗೂ ಕೂಡ ತಲೆ ಸ್ನಾನ ಮಾಡಿಸ್ದೆ. ಇವತ್ತು ಅಮಾವಾಸ್ಯೆ ಅಂತ ಹೇಳಿ ತಲೆ ಸ್ನಾನ ಮಾಡಿಸ್ಕೊಂಡು ಇವತ್ತು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದೆ. ಅಲ್ಲಿಗೆ ಮಕ್ಕಳನ್ನು ಕೂಡ ರೆಡಿ ಮಾಡಿಕೊಂಡು, ಮಳೆಗಾಲ ಆಗಿರೋದ್ರಿಂದ ನಾನು ಮಕ್ಕಳಿಗೆ ಕ್ಯಾಪ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಕೂಡ ಪ್ಯಾಕ್ ಆದೆ. ಈ ಒಂದು ರೋಡಲ್ಲಿ ಹೆಲ್ಮೆಟ್ ಅವಶ್ಯಕತೆ ಇರಲ್ಲ, ಅಂದರೆ ಪೊಲೀಸರ ಆ ಥರ ಏನೂ ಇರಲ್ಲ. ಬಟ್ ಹೆಲ್ಮೆಟ್ ಹಾಕೋದು ಪೊಲೀಸರು ಇರ್ತಾರೆ ಅಂತಲ್ಲ, ನಮ್ಮ ಸೇಫ್ಟಿಗೋಸ್ಕರ ನಾವು ಹೆಲ್ಮೆಟ್ ಹಾಕಬೇಕು. ಕೆಳಗಡೆ ಬಿದ್ದರೂ ಕೂಡ ನಮಗೇನು ಆಗಬಾರ್ದು ಅಂದರೆ ನಾವು ಹೆಲ್ಮೆಟ್ನ ಹಾಕಲೇಬೇಕು. ಹಾಗಾಗಿ ನಾನು ಎಲ್ಲೇ ಒಂದು ಎರಡು ಕಿಲೋಮೀಟ್ರ್ ಹೋದರೂ ಕೂಡ ಹೆಲ್ಮೆಟ್ನ ಯೂಸ್ ಮಾಡೇ ಮಾಡ್ತೀನಿ. ಹಾಗೆ ಹೋಗುವಾಗ ದಾರಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದು ನಾವು ಹೋಗ್ತಿರೋದು ಒಳ ರೂಟ್ ಆಗಿರೋದ್ರಿಂದ ಅಷ್ಟೊಂದೇನು ವೆಹಿಕಲ್ಸ್ ಇರಲೇ ಇಲ್ಲ, ಆರಾಮಾಗಿ ಗಾಡಿನ ಓಡಿಸ್ಬೋದು, ಆರಾಮಾಗಿ ಗಾಡಿ ಓಡಿಸ್ಬೋದು ಅಂತಲೇ ಮಗನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದೆ, ಅವ್ನು ವಿಡಿಯೋ ಮಾಡ್ಕೋತ ಬಂದ. ಹಾಗೆ ಇವತ್ತು ನಾನು ಬಂದಿರೋ ದೇವಸ್ಥಾನ ಬಂದ್ಬಿಟ್ಟು ಮೆಲೆಬೆನ್ನೂರಲ್ಲಿ ಭದ್ರಕಾಳಿ ಸಮೇತ ವೀರಭದ್ರೇಶ್ವರನ ದೇವಸ್ಥಾನ ಇದೆ. ತುಂಬ ವಿಶಾಲವಾದ ದೇವಸ್ಥಾನ, ತುಂಬ ಚೆನ್ನಾಗಿರುವಂಥ ದೇವಸ್ಥಾನ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತಂದರೆ ಇದಕ್ಕಿಂತ ಜಾಸ್ತಿ ಜನ ಇರ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆಯೂ ಕೂಡ ಇದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹೊರಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಅವಕಾಶ ಇರುತ್ತೆ, ಬಟ್ ಒಳಗಡೆ ಮಾತ್ರ ವಿಡಿಯೋ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಸೊ ಬಂದುಬಿಟ್ಟು ಕಾಲೆಲ್ಲ ತೊಳ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡೆ. ವೀರಭದ್ರೇಶ್ವರ ಸ್ವಾಮಿ ಹಾಗೆ ಭದ್ರಕಾಳಿ ದೇವಿದು, ಗಣೇಶಂದು, ಅದೆಲ್ಲ ದೇವ್ರುಗಳ ದರ್ಶನ ಮಾಡಿಕೊಂಡು ಇಲ್ಲಿ ಒಂದು ಪವಿತ್ರ ಬಾವಿ ಅಂತ ಹೇಳಿ ಒಂದಿತ್ತು, ಪವಿತ್ರ ಜಲದ ಬಾವಿ ಅಂತ ಇತ್ತು. ಸೊ ಅದ್ರ ಮೇಲೆಲ್ಲ ಕ್ಲೋಸ್ ಮಾಡಿದ್ದಾರೆ. ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು ಆರಾಮಾಗಿ ಕೂರೋದಿಕ್ಕೆ ಒಂದು ದೊಡ್ಡ ಕಟ್ಟೆನೂ ಕೂಡ ಕಟ್ಸಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ವಿಶಾಲವಾಗಿದೆ. ಹೊರಗಡೆಯಿಂದನೇ ನಾನು ದೇವಸ್ಥಾನದೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಒಳಗಡೆ ಅವಕಾಶ ಇದ್ದಿದ್ರೆ ಮಾಡ್ಬೋದಿತ್ತು. ದೇವ್ರು ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಮನಸ್ಸಿಗೇನೋ ಒಂಥರ ಸಮಾಧಾನ. ಹಾಗೆ ಜಕಣಾಚಾರಿಗಳು ಕಟ್ಟಿರೋ ಒಂದು ಅಂದರೆ ಕೆತ್ತನೆಗಳೇನಿರುತ್ತೆ ಆ ಥರದ ಶೈಲಿಯಲ್ಲೆಲ್ಲ ಕೆತ್ತನೆಯಾಗಿತ್ತು. ಎಷ್ಟು ಜನ ಬೇಕಿದ್ರೂ ಕುತ್ಕೋಬೋದು, ಅಷ್ಟು ವಿಶಾಲವಾಗಿದೆ. ಇಲ್ಲಿ ಬಂದು ಕುತ್ಕೊಂಡೆ. ನನಗಂತೂ ದೇವಸ್ಥಾನದ ಬಿಟ್ಟು ಎದ್ದು ಹೋಗೋದಕ್ಕೇ ಮನಸ್ಸಾಗ್ತಿರ್ಲಿಲ್ಲ. ಅಷ್ಟೊಂದು ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ನೆಮ್ಮದಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅಲ್ಲಿ ಸುಮಾರು ಹೊತ್ತು ಕುತ್ಕೊಂಡೆ, ಮಿನಿಮಮ್ ಒಂದು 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 ಗಂಟೆ ಅಂತೂ ಕುತ್ಕೊಂಡಿದ್ದೀನಿ ದೇವಸ್ಥಾನದಲ್ಲಿ. ಕುತ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾನು ಬಂದಿದ್ದು ಊಟದ ಒಂದು ಛತ್ರಕ್ಕೆ, ಅಂದರೆ ಏನಂತ ಪ್ರಸಾದ ಕೊಡುವಂಥ ಸ್ಥಳಕ್ಕೆ ಬಂದ್ವಿ. ಸೊ ನಾನು ಮೊದಲೇ ಹೇಳಿದೆ ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಇದೆ ಅಂತ ಹೇಳಿ. ನಮ್ಮ ದಾವಣಗೆರೆ ಡಿಸ್ಟಿಕ್ಕಲ್ಲೇ ಪ್ರತಿನಿತ್ಯ ಅನ್ನ ದಾಸೋಹ ನಡೀತಿರೋಂಥ ಸ್ಥಳ ಅದು. ಬರೀ ಅನ್ನ ಸಾರು ಪಾಯಸ ಈ ಥರ ಅಲ್ಲ, ಬೆಳಗ್ಗೆ ಕೂಡ ವೆರೈಟಿ ವೆರೈಟಿ ಬ್ರೇಕ್ಫಾಸ್ಟ್ ಇರುತ್ತೆ, ಸಂಜೆನೂ ಕೂಡ ಸ್ನ್ಯಾಕ್ಸ್ ಇರುತ್ತೆ. ಬರೀ ಪಾಯಸ ಅನ್ನ ಸಾರು ಅನ್ನೋದಲ್ಲದೆ ಮಜ್ಜಿಗೆನೂ ಕೂಡ ಕೊಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಊಟ. ಗೋಧಿ ಪಾಯಸ, ಪಲ್ಯ, ಅನ್ನ ಸಾಂಬಾರು, ಮಜ್ಜಿಗೆ ಎಲ್ಲ ಇತ್ತು. ಚೆನ್ನಾಗಿ ಊಟ ಮುಗಿಸ್ಕೊಂಡು ಬಂದ ತಕ್ಷಣ ಮಕ್ಕಳನ್ನ ಮಲಗಿಸ್ದೆ.
ಸೊ ಮಕ್ಕಳನ್ನ ಮಲಗಿಸ್ಬಿಟ್ಟು ತುಂಬ ಚೆನ್ನಾಗಿ ಬಿಸಿಲಿತ್ತಲ್ವ ಅಂತ ಹೇಳ್ಬಿಟ್ಟು ಬಟ್ಟೆನೆಲ್ಲ ಒಳಗೆ ಹಾಕಿರೋದನ್ನು ತೆಗೆದುಬಿಟ್ಟು ಹೊರಗಡೆ ಹಾಕ್ಕೊಂಡೆ. ಹೊರಗಡೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನೂ ಆಗಲಿಲ್ಲ, ಚೆನ್ನಾಗಿ ಮಳೆ ಮೋಡ ಸ್ಟಾರ್ಟಾಗಿ ಗಾಳಿ ಎಲ್ಲ ಬೀಸೋಕೆ ಸ್ಟಾರ್ಟ್ ಆಯಿತು. ಬಟ್ಟೆ ಬಂದುಬಿಟ್ಟು ಆಲ್ರೆಡಿ ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟಂತೂ ಒಣಗೋಗಿತ್ತು. ಸೊ ಮತ್ತೆ ಇದನ್ನೆಲ್ಲ ತೆಗೆದು ಇಡಬೇಕು. ಬ್ಯಾಗು ಆ ಥರದ್ದೆಲ್ಲ ಒಣಗೋಗಿತ್ತು. ಕಾಟನ್ ಬಟ್ಟೆ, ಸಣ್ಣ ಪುಟ್ಟ ಬಟ್ಟೆ ಅವುಗಳೆಲ್ಲ ನೀಟಾಗಿ ಒಣಗಿತ್ತು. ಒಂದು ಸ್ವಲ್ಪ ಬ್ಯಾಗು ಕೂಡ ನಮ್ಮಿತ್ತು, ಲಗೇಜ್ ಬ್ಯಾಗೆಲ್ಲ ಒಣಗೋಗಿತ್ತು. ಸೊ ಮತ್ತೆ ಎತ್ಬಿಟ್ಟು ನಾನು ಒಣಗಿರೋ ಬಟ್ಟೆಗಳನ್ನೆಲ್ಲ ಒಂದು ಸೈಡ್ ಇಟ್ಕೊಂಡೆ. ಹಾಗೆ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಹಸಿ ಇರೋ ಬಟ್ಟೆ ಅಂದರೆ ಈ ಪ್ಯಾಂಟ್ಗಳೆಲ್ಲ ಸೊಂಟದಲ್ಲಿ ತುಂಬ ದಪ್ಪ ಇರುತ್ತೆ ನೋಡಿ, ಅಲ್ಲಿ ಬೇಗ ಒಣಗೋದಿಲ್ಲ, ಅವನ್ನೆಲ್ಲ ನಾನು ಒಳಗಡೆನೆ ಒಣ ಹಾಕ್ಕೊಂಡೆ. ಅದಾದಮೇಲೆ ಸಂಜೆ ಆಗೋಯ್ತು. ಬೆಳಗ್ಗೆ ಅವಲಕ್ಕಿ ಕೊಟ್ಟು ಕಳಿಸಿರೋದು ಹಾಗೆ ಇತ್ತು. ಒಂದು ಕಪ್ ಟೀ ಮಾಡಿಕೊಂಡು ಅವಲಕ್ಕಿ ತಿಂತಾ ಟೀ ಕುಡಿತಾ ಇದ್ದೀನಿ. ಅವಲಕ್ಕಿ ತಿಂದು ಟೀ ಕುಡಿಯೋಷ್ಟರಲ್ಲಿ ಮಕ್ಕಳು ಕೂಡ ಎದ್ದು ಸಂಜೆ ಏಳು ಗಂಟೆ ಆಗ್ತಾನೆ ಬಂದಿತ್ತು. ಅಷ್ಟರಲ್ಲೇ ನಮ್ಮ ಮನೆಯವರು ಕೂಡ ಕೆಲಸದಿಂದ ಬಂದರು. ಅವರಿಗೋಸ್ಕರನೇ ನಾನು ದೋಸೆ ಹಿಟ್ಟನ್ನ ಎತ್ತಿಟ್ಟಿದ್ದೆ. ಇವಾಗೆಲ್ಲ ಬ್ರೇಕ್ಫಾಸ್ಟು ಊಟ ಎಲ್ಲ ಹೊರಗಡೆ ಆಗ್ತಿದೆ. ನೈಟ್ ಊಟ ಒಂದೊಂದು ದಿನ ಮನೇಲಿ ಮಾಡ್ತಾರೆ, ಒಂದೊಂದು ದಿನ ಅದು ಕೂಡ ಆ ಕೆಲಸದ ಹತ್ರನೇ ಮಾಡ್ಕೊಳ್ತಾರೆ. ಹಾಗಾಗಿ ಇವಾಗ ಏನು ಅನ್ನಿಸ್ತಿದೆ ಅಂದರೆ ನಮ್ಮ ಮನೆಯವ್ರ ಜೊತೆ ಕುತ್ಕೊಂಡು ಸರಿಯಾಗಿ ಊಟ ಮಾಡ್ತಿದ್ದೀನಿ ಅನ್ನೋ ಥರ ಫೀಲೇ ಆಗ್ತಿಲ್ಲ ನನಗೆ. ಸೊ ಅವ್ರು ಬರ್ತಾರೆ ಅಂತಲೇ ಹೇಳ್ಬಿಟ್ಟು ದೋಸೆ ಹಿಟ್ಟನ್ನ ಎತ್ತಿಟ್ಟಿದ್ದೆ ನಾನು.
ಸ್ನೇಹಿತರೆ, ನಮ್ಮ ಮನೆಯವ್ರು ಬಂದುಬಿಟ್ಟು ದೋಸೆ ತಿನ್ಕೊಂಡು ಟೀ ಕುಡ್ಕೊಂಡು ಊರಿಗೆ ಹೋದರು. ಇನ್ನು ನೈಟ್ ಅಡುಗೆ ಏನಿಲ್ಲ. ಸೊ ಹಾಗಂತ ಹೇಳಿ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕೆ ನೈಟ್ ಅಡುಗೆ ಏನಿಲ್ಲ ಅಂತಂದರೆ, ನಾವು ದೋಸೆ ತಿಂದಾಗ್ಲೇ ಹತ್ತತ್ರ ಏಳು ಗಂಟೆ ಆಗಿತ್ತು. ನೈಟ್ ಊಟ ಆದ ಹಾಗೆ ಆಯಿತು. ಹಾಗಾಗಿ ಏನೂ ಮಾಡಲಿಲ್ಲ. ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಅದನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಲು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ರೈಸ್ ಇದೆ, ಮಕ್ಕಳು ಊಟ ಮಾಡ್ತೀನಿ ಅಂದರೆ ಸ್ವಲ್ಪ ರೈಸ್ ಇದೆ. ಸೊ ನಮ್ಮ ದಿನ ಊಟ ಆಯಿತು, ಇನ್ನು ಹೊಟ್ಟೆ ಹಶ್ವೇನಿಲ್ಲ. ಹಾಗಾಗಿ ನಾನು ಎಲ್ಲದನ್ನು ಕ್ಲೀನ್ ಮಾಡಿ ಪಾತ್ರೆ ಮತ್ತು ಗ್ಯಾಸಿನ ಮೇಲಿಂದು ಪ್ರತಿಯೊಂದನ್ನು ಕೂಡ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಯಾಕೆ ಊರಿಗೆ ಹೋದರು ಅಂತಂದರೆ, ಈ ಹದ ಹಾಗಿದ್ದರೆ ಹೊಲ ಹೊಡೆದು ಬರೋಣ ಅಂತ ಹೇಳ್ಬಿಟ್ಟು ಹೋದರು. ಅದೊಂದು ಕಾರಣ. ಇನ್ನೊಂದು ಏನು ಅಂತಂದರೆ, ನಾವು ಲೈಟಿಂಗ್ ಕಂಬ ಹಾಕೋದಕ್ಕೆ ಅರ್ಜಿ ಕೊಟ್ಟಿದ್ವಿ. ಸೊ ಲೈಟಿಂಗ್ ಕಂಬ ಇಲ್ಲದೆ ಇರೋದಕ್ಕೆ ನಾವು ಒಂದು ಮೋಟ್ರ್ ಆನೇ ಮಾಡಿಲ್ಲ, ಬೋರ್ ಹೊಡೆಸಿ ಹಾಗೆ ಬಿಟ್ಟಿದ್ದೀವಿ, ಅದು ಆನ್ ಕೂಡ ಮಾಡಿಲ್ಲ. ಅದೊಂದು ಎರಡೂವರೆ ಇಂಚು ನೀರು ಬಿದ್ದಿತ್ತು. ಹಾಗಾಗಿ ಅದಕ್ಕೆ ಲೈಟಿಂಗ್ ಕಂಬ ಹಾಕ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಅರ್ಜಿ ಕೊಟ್ಟಿದ್ರು. ಅವರು ಕೂಡ ಫೋನ್ ಮಾಡಿದ್ರಂತೆ, ನೋಡಿ ಹೊಲಗಳಲ್ಲೆಲ್ಲ ಗಾಡಿ ಓಡಾಡ್ತಾವ ಓಡಾಡ್ತವೆ ಅನ್ನೋ ಹಾಗಿದ್ರೆ ಬಂದು ನಿಮಗೆ ಕಂಬ ಹಾಕಿ ಕೊಟ್ಬಿಟ್ಟು ಹೋಗ್ತೀವಿ ಅಂತ ಹೇಳಿ ಫೋನ್ ಮಾಡಿದ್ರಂತೆ. ಸೊ ಹಾಗಾಗಿ ಎರಡು ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಮಾವಂಗೆ ಹುಷಾರಿಲ್ಲ ಅಲ್ವಾ, ಸೊ ಹಂಗಾಗಿ ಅದರ ಬೇರೆ ಈಗ ಮಳೆಗಾಲದಲ್ಲಿ ಜಾಸ್ತಿ ಎಲ್ಲೂ ಓಡಾಡಬೇಡ ಅಂತ ನಮ್ಮ ಮನೆಯವ್ರು ಹೇಳಿದ್ದಾರೆ ಮಾವಂಗೆ. ಡಾಕ್ಟ್ರೇನು ಹೇಳಿಲ್ಲ, ಬಟ್ ನಮ್ಮ ಮನೆಯವರೇ ಹೇಳಿದ್ದಾರೆ. ಸೊ ಮಳೆಯಲ್ಲಿ ಜಾಸ್ತಿ ಥಂಡೀಲಿ ಎಲ್ಲೂ ಓಡಾಡಬೇಡ ಅಂಥೇಳಿ. ನಮ್ಮ ಮಾವಂಗೆ ಇಷ್ಟು ಹೇಳಿದರೆ ಸಿಕ್ಕಾಪಟ್ಟೆ ಬೆಚ್ಚಗಿದ್ಬಿಡ್ತಾರೆ. ಸೊ ಅವ್ರು ಬೆಚ್ಚಗಿರ್ಬೇಕಾದ್ದು ಕೂಡ ನಮಗೆ ಬೇಕಾಗಿದ್ದು. ಸೊ ಅದಿಷ್ಟನ್ನ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಕೆಲಸ ಏನು ಅಂತಂದರೆ ಬಟ್ಟೆ ಮಡ್ಚಿ ಹಾಕಬೇಕು. ಸೊ ನೋಡಿ, ಬಟ್ಟೆ ಎಲ್ಲ ಒಗೆದು ಎತ್ತಿಟ್ಟಿರೋದು ಸೊ ಹಾಗೆ ಇದೆ. ಸೊ ಬಟ್ಟೆ ಮಡ್ಚಿ ಹಾಕಬೇಕು. ಅದಕ್ಕಿಂತ ಮುಂಚೆ ನಿನ್ನೆ ನಾನು ಹಲ್ವಾ ಮಾಡೋಣ ಅಂತ ಹೇಳ್ಬಿಟ್ಟು ಪಪಾಯ ಹಣ್ಣನ್ನು ಎತ್ತಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಲ್ವಾ ಮಾಡಬೇಕು. ಒಂದು ಅರ್ಧ ಹಣ್ಣನ್ನು ಅವ್ರಿಗೆ ಹೆಚ್ಚು ಕೊಟ್ಟಿದ್ದೆ, ಇನ್ನೊಂದು ಅರ್ಧ ಹಣ್ಣನ್ನು ನಾನು ಹಾಗೆ ಇಟ್ಟಿದ್ದೆ. ನಿನ್ನೆ ಮಾಡೋದಕ್ಕಾಗಲಿಲ್ಲ ಹಲ್ವಾ, ಸೊ ಹಂಗಾಗಿ ಇವಾಗ ಹಲ್ವಾ ಮಾಡೋಣ ಅಂತ ಹೇಳ್ಬಿಟ್ಟು ತೆಗ್ದಿದ್ದೀನಿ. ಇಷ್ಟಿದೆ, ಸೊ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಹೇಳಿ.
ಮೊದಲಿಗೆ ನಾನು ಪಪಾಯ ಹಣ್ಣನ್ನೆಲ್ಲ ನೀಟಾಗಿ ಮಿಕ್ಸಿ ಮಾಡಿಕೊಂಡು ಪಲ್ಪ್ನ ರೆಡಿ ಮಾಡ್ಕೊಳ್ತೀನಿ. ಅದನ್ನು ನಾನು ಒಂದು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪಲ್ಪ್ನ ರೆಡಿ ಮಾಡಿ ಇಟ್ಕೋಬೇಕು. ಇದರಲ್ಲಿ ಪೀಸ್ ಪೀಸ್ ಥರ ಎಲ್ಲ ಇರಬಾರ್ದು. ಈ ಥರ ನೈಸಾಗಿ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಆನಂತರ ಇದಕ್ಕೆ ಒಂದು ಅರ್ಧ ಬೌಲಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಬಂದುಬಿಟ್ಟು ಹಣ್ಣಿನ ಸ್ವೀಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ನಿನ್ನೆನೇ ಹೇಳಿದೆ ಹಣ್ಣು ತುಂಬ ಸ್ವೀಟ್ ಇತ್ತು ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಒಂದು ಎರಡು ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡು ಚಮಚದಷ್ಟು ಕಸ್ಟರ್ಡ್ ಪೌಡ್ರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಪೌಡ್ರ್ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಬೇಕಿದ್ರೆ ಒಂದು ಸಾರಿ ಟ್ರೈ ಮಾಡಿ. ಹಾಗೆ ಒಂದು ಕಾಲು ಬಟ್ಲಷ್ಟು ಹಾಲನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪನೂ ಕೂಡ ಗಂಟಿಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ಒಂದು ಒಂದು ಕೂಡ ಗಂಟಿರಬಾರ್ದು. ಆ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಇದನ್ನು ಗ್ಯಾಸ್ ಆನ್ ಮಾಡಿಕೊಂಡು ಕುದಿಯೋದಕ್ಕೆ ಅಂತೇಳಿ ಇಟ್ಕೊಳ್ತಾ ಇದ್ದೀನಿ. ಗ್ಯಾಸ್ ಬಂದುಬಿಟ್ಟು ಲೋ ಟು ಮೀಡಿಯಮ್ ಮಧ್ಯೆ ಇದ್ದರೆ ಸಾಕು. ಇದು ಪೂರ್ತಿ ಹಲ್ವಾ ರೆಡಿ ಆಗೋ ತನಕ ಇದೇ ಫ್ಲೇಮಲ್ಲಿದ್ದರೆ ಹಲ್ವಾ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮಧ್ಯ ಮಧ್ಯದಲ್ಲಿ ಈ ರೀತಿ ಕೆದಕ್ತಾ ಇರಿ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಕಂಟಿನ್ಯೂ ಕೆದಕಬೇಕು ಅಂತ ಏನಿಲ್ಲ, ಮಧ್ಯ ಮಧ್ಯದಲ್ಲಿ ಒಂದೊಂದು ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಎಲ್ಲಿ ತನಕ ಈ ಪಪ್ಪಾಯ ಹಣ್ಣನ್ನು ಮಿಕ್ಸ್ ಮಾಡಬೇಕು ಅಂತಂದರೆ ಕಲರ್ ಒಳ್ಳೆ ಚೆನ್ನಾಗಿ ಬರಬೇಕು. ಈ ಥರ ನೋಡಿ, ಆರೆಂಜ್ ಕಲರಲ್ಲಿ ಈ ಥರ ಬರೋ ತನಕ ಚೆನ್ನಾಗಿ ಕೆದಕ್ಕೋಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಮಿಡಿ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯಾಹ್ನ ಇಟ್ಕೊಂಡು ಕುದಿಸ್ಕೋಬೇಕು. ನಂತರ ಈ ಥರ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಮಿನಿಮಮ್ ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಈ ಥರ ಕೆದಕ್ತಾನೆ ಇರಬೇಕು. ತುಪ್ಪ ಹಾಕಿದ್ಮೇಲೆ ಕೆದ್ಕೋದನ್ನು ನಿಲ್ಲಿಸ್ಬೇಡಿ, ಈ ಥರ ಕೆದಕ್ತಾನೆ ಇರಿ. ಒಂದು ಮೂರು ನಾಲ್ಕು ನಿಮಿಷ ಕೆದಕಿದ ಮೇಲೆ ಮತ್ತೆ ಇದಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕಿದರೆ ಸಾಕು. ಮತ್ತೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಕೆದಕ್ಕೊಳ್ತಾ ಬರ್ತಾ ಇದ್ದೀನಿ. ಈ ಥರ ಕಲರ್ ಎಲ್ಲ ಚೇಂಜ್ ಆಗಿ ಒಂದು ತಿಕ್ನೆಸ್ಸಿಗೆ ಬರಬೇಕು. ಅಂದರೆ ಹಲ್ವಾ ನಾವು ಹಾಕಿದ ತಕ್ಷಣ ಸೆಟ್ ಆಗೋ ಒಂದು ತಿಕ್ನೆಸ್ಸಿಗೆ ಬರಬೇಕು. ಈ ಒಂದು ಹದದಲ್ಲಿದ್ದರೆ ಸಾಕಾಗುತ್ತೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಂಬಿಡ್ತೀನಿ. ಗ್ಯಾಸ್ನ ಆಫ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ಹಾಕೋದಕ್ಕೆ ಒಂದು ಬೌಲ್ ಅಥವಾ ಕೇಕ್ ಮೋಲ್ಡ್ ಯಾವುದಾದ್ರೂ ಇದ್ದರೂ ಕೂಡ ಪರವಾಗಿಲ್ಲ. ನಿಮ್ಮ ಮನೇಲಿ ಕೇಕ್ ಮೋಲ್ಡ್ ಇದ್ದರೆ ಅದು ತೊಗೊಳ್ಳಿ, ಇಲ್ಲಾಂದರೆ ಬಾಕ್ಸ್ಗಳಿರುತ್ತಲ್ವ, ಬಾಕ್ಸು, ಬಟ್ಲು ಅಥವಾ ತಟ್ಟೆ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ಥರದ್ದನ್ನು ತೊಗೊಂಡು ಅದಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪನ ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಬಿಡಬೇಕು. ಅದು ಎಲ್ಲೂ ಅಂಟಬಾರ್ದು ಅನ್ನೋ ಒಂದು ಕಾರಣಕ್ಕಷ್ಟೇ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಇದು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಡೆಕೋರೇಷನಿಗೆ ಇರಲಿ ಅಂತ ಹೇಳಿ ಹಾಕ್ಕೊಂಡೆ, ಚೆನ್ನಾಗಿರುತ್ತೆ. ಹಾಗೆ ಮಧ್ಯೆ ಮಧ್ಯದಲ್ಲಿ ಪೀಸ್ ಸಿಕ್ಕರೂ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಪೀಸಸ್ನ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಬೇಡ ಅಂದರೆ ನಿಮ್ಗೆ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕು ಅಂದರೆ ಅದನ್ನು ಕೂಡ ಹಾಕ್ಕೋಬೋದು. ಆನಂತರ ನಾವು ಹಲ್ವಾದ ಬ್ಯಾಟರ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಕೂಡ ಹಾಕ್ಕೊಂಡು ಟ್ಯಾಪ್ ಟ್ಯಾಪ್ ಮಾಡ್ಕೊಬೇಕು. ಅಂದರೆ ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ರೀತಿ ಟ್ಯಾಪ್ ಟ್ಯಾಪ್ ಮಾಡಿಕೊಂಡು ಈ ರೀತಿ ಒಂದು ಬಟರ್ ಪೇಪರ್ನ ಹಾಕ್ಕೊಂಡು ಮೇಲೊಂದು ಪ್ಲೇಟ್ನ ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಮಿನಿಮಮ್ ಒಂದು ಐದು ಗಂಟೆನಾದರೂ ಇಡಬೇಕು. ನಾನಿಲ್ಲಿ ಓವರ್ ನೈಟ್ ಇಟ್ಟು ನೆಕ್ಸ್ಟ್ ಡೇ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನಾನು ಒಂದು ಪ್ಲೇಟ್ಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಅದು ಮೇಲ್ಗಡೆ ಒಂದು ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡಿದ್ರೆ ಸಾಕು, ಈಸಿಯಾಗಿಯೇ ಓಪನ್ ಆಗಿಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇವಾಗ ಇದನ್ನು ಕಟ್ ಮಾಡ್ಕೊಂಡು ಬಿಡ್ತೀನಿ. ಸೊ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಷ್ಟು ಸ್ಪಾಂಜಿಯಾಗಿ ಬಂದಿತ್ತು, ತಿನ್ನೋದಕ್ಕೆ ಮಾತ್ರ ಸಖತ್ ಟೇಸ್ಟಿಯಾಗಿತ್ತು. ನೀವು ಕೂಡ ಒಂದು ಸಾರಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ಇದ್ರ ಜೊತೆ ಇವತ್ತಿನ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ ಈ ಥರದೇ ಒಂದು ನೆಕ್ಸ್ಟ್ ಒಳ್ಳೆ ವಿಡಿಯೋ ಜೊತೆ. Thank you for the watching. Love you all. Take care. Bye.